ಇನ್ಫ್ಲುಯೆನ್ಸ್ ಕಮ್ಮಿ ಇರ್ಬೋದು, ಅದು ಬೇರೆ ಪ್ರಶ್ನೆ. ಆ ಪ್ರಾಮಾಣಿಕತೆ ಇದೆಯಲ್ಲ, ಅದನ್ನ ನೋಡಿ ಬೇರೆ ಇನ್ಸ್ಪೈರ್ ಆಗ್ತಲ್ಲ, ಅದೇ ದೊಡ್ಡ ಕಾಂಟ್ರಿಬ್ಯೂಷನ್ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಪ್ರಾಮಾಣಿಕತೆ. ನಮಗೊಬ್ಬ ಟೀಚರ್ ಇದ್ದ ಚಲಮಟ್ಟೆಯಲ್ಲಿ. ನಾನು ಹೊಸದಾಗಿ 2008ನೇ ಇಸ್ವಿಯಲ್ಲಿ ಕೋರ್ಗಡೆ ನಾನು MLA ಆಗಿದ್ದೆ. ಆ ಟೀಚರ್ ಗೌರ್ಮೆಂಟ್ ಟೀಚರು 2 ಲಕ್ಷ ರೂಪಾಯಿ ಸಾಲ ಮಾಡಿ, 2 ಲಕ್ಷ ರೂಪಾಯಿ ಸಾಲ ಮಾಡಿ ಶಾಲೆ ಕಟ್ಟಡ ಕಟ್ಟಿಸಿರ್ತಕ್ಕಂಥ ಆ ಟೀಚರು ನನ್ನ ಕೋಟಿ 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 ಸಾವಿರ ಕೋಟಿ ಟರ್ನ್ ಇದ್ರು ಕೂಡ ಅವನ ಎದುರಿಗೆ ನಾನು ಬಡವ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ತರ ಇನ್ಸ್ಪಿರೇಷನ್ ಸ್ಟೋರೀಸ್ ಇದ್ದಾವೆ. ನಾವು ಇನ್ಸ್ಪಿರೇಷನ್ ತಗೋಬೇಕಟ್ಟೆ, ನಾವ್ ಯಾರಿಗೆ ಇನ್ಸ್ಪೈರಿಂಗ್ ಆಗ್ಬಾರ್ದು. ಕತೆ ಕೇಳಬೇಕು, ಚಪ್ಪಾಳೆ ಹೊಡಿಬೇಕು, ಅವ್ನು ಹಿಂಗಲೆ ಮಗ, ಅವ್ನು ಹಿಂಗಲೆ ಮಗ ಅಂತ ಹೇಳ್ಬೇಕು. ನಾವು ದಿನ ಬೆಳಗಿದ್ರೆ ಈ ವ್ಯವಸ್ಥೆಯಲ್ಲಿ ನೋಡ್ತಾನೆ ಇದೀವಿ. ಸರ್ಕಾರಗಳು ಬರ್ತವೆ, ಹೋಗ್ತವೆ. ಎಲ್ಲ ಸರ್ಕಾರಗಳು ಅದರಾದಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನಾಗಿದೆ, ನಾವ್ಯಾಕೆ ಹಿಂಗೆ ಇದ್ದೀವಿ, ನಮ್ಮಲ್ಲಿ ನಮ್ಮಷ್ಟಿಗೆ ಆತ್ಮಾವಲೋಕನ ಮಾಡ್ತಕ್ಕಂಥ ಸಮಯ ಈ ದೇಶಕ್ಕೆ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಲಿಟ್ರಸಿ ರೇಟ್ ಇರ್ತಕ್ಕಂಥದ್ದು ಕೇವಲ 42%. ಎಷ್ಟ್ರಿ? ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬಂದ ನಂತರ ಸುಮಾರು 40ರಿಂದ 42% ಈ ದೇಶದಲ್ಲಿ ಲಿಟ್ರಸಿ ರೇಟು. ಇವತ್ತು 74%ಗೆ ಬಂದಿದ್ದೀವಿ. ಎಷ್ಟು ಬಂದಿವ್ರಿ? 74% ಲಿಟ್ರಸಿ ಇರ್ತಕ್ಕಂಥ ದೇಶ ಯಾವ 42ನೇ ಇಸ್ವಿನಲ್ಲಿ.